ನಮಸ್ಕಾರ ಸ್ನೇಹಿತರೆ, ಮಾರ್ಕ್ ಸುದೀಪ್ ಅವರ ನಟನೆಯ ಮಾರ್ಕ್ ಚಿತ್ರ ಎರಡನೇ ದಿನ ಯಾವ ಥರ ಇದೆ ಪ್ರೇಕ್ಷಕರ ಒಂದು ಪ್ರೋತ್ಸಾಹ ಚಿತ್ರಕ್ಕೆ ಅಂತ ನೋಡೋದಾದರೆ, ಇದು ರಾಜಾಜಿನಗರ ನವರಂಗ ಚಿತ್ರಮಂದಿರದಲ್ಲಿ ಕಂಡಂತಹ ದೃಶ್ಯ. ಚಿತ್ರ ಬಿಡುಗಡೆಯಾಗಿ ಇವತ್ತು ಎರಡನೆಯ ದಿನ. ರಾಜಾಜಿನಗರ ನವರಂಗ ಚಿತ್ರಮಂದಿರದಲ್ಲಿ ಮೊದಲನೆಯ ಪ್ರದರ್ಶನಕ್ಕೆ, ದಿನದ ಫಸ್ಟ್ ಶೋಗೆ ಪ್ರೇಕ್ಷಕರು ಬರ್ತಾ ಇರುವಂಥದ್ದು. ಉತ್ತಮ ಪ್ರತಿಕ್ರಿಯೆ ಇದೆ ಅಂತಲೇ ಹೇಳಬಹುದು. ಚಿತ್ರ ಯಶಸ್ವಿ ಪ್ರದರ್ಶನ ಕಾಣಲಿ ಅಂತ ನಮ್ಮ ಕಡೆಯಿಂದ ಚಿತ್ರಕ್ಕೆ ಶುಭವನ್ನು ಹಾರೈಸ್ತಾ ಇದ್ದೀವಿ. All the best to Mark Kannada feature film. ಚಲನಚಿತ್ರಗಳನ್ನು ಚಿತ್ರಮಂದಿರದಲ್ಲಿ ನೋಡಿ ಚಿತ್ರೋದ್ಯಮವನ್ನು ಉಳಿಸಿ ಬೆಳೆಸಿ, ಹಾಗೆಯೇ ನಮ್ಮ ವಾಹಿನಿಯ ಚಂದಾದಾರರಾಗಿ ವಿಡಿಯೋಗಳನ್ನು ವೀಕ್ಷಣೆ ಮಾಡಿ ಪ್ರೋತ್ಸಾಹ ನೀಡಿ. ಧನ್ಯವಾದಗಳು ಸ್ನೇಹಿತರೆ.
ಗಾಡಿ ಕೇಳಿಸ್ಕೊಳ್ಳಿ.